ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹ ಗರ್ಜನೆ ವತಿಯಿಂದ ದ್ವಿತೀಯ ವರ್ಷದ ವಾರ್ಷಿಕೋತ್ಸವ ಹೊಸಕೋಟೆಯ ಅಂಬೇಡ್ಕರ್ ಸಭಾಂಗಣದಲ್ಲಿ ಕಾರ್ಯಕ್ರಮ ಆಯೋಜನೆ. ನನ್ನ ನೆರಳು ಎಂಬ ಟ್ರಸ್ಟ್ ಅನ್ನ ಉದ್ಘಾಟನೆ ಮಾಡಲಾಗಿದೆ. ರಾಜ್ಯಾಧ್ಯಕ್ಷ ಪಿ ಮಂಜುನಾಥ್ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜನೆ. ಮಹಿಳಾ ರಾಜ್ಯಾಧ್ಯಕ್ಷೆ ಕೀರ್ತನ ಮಂಜುನಾಥ್ ಭಾಗಿ. ಸಮಾಜ ಸೇವೆ ಮಾಡಿದವರನ್ನ ಗುರುತಿಸಿ ಸನ್ಮಾನ. ಹಲವು ಜಿಲ್ಲೆಗಳಿಂದ ಕನ್ನಡಮ್ಮನ ಮಕ್ಕಳು ಭಾಗಿ. ಕನ್ನಡಾಂಬೆ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವ. ನಮ್ಮ ವಾಹಿನಿಯ ಸಂಪಾದಕರು ಆಗಿರುವಂತಹ ಪ್ರಶಾಂತ ಕೆ.ಸಿ ಗೌಡ ಅವರಿಗೆ ಕನ್ನಡ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವ. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಸಂಧ್ಯಾ ಪವಿತ್ರ ಭಾಗಿ, ಮುಖ್ಯ ಅತಿಥಿಗಳಾಗಿ ಗಣೇಶ ಸಿಂಹ, ವೈಎನ್ ಲಕ್ಷ್ಮೀ ಭಾಗಿ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆನಂದ ಶೆಟ್ಟಿ ಕೂಡ ಭಾಗಿಯಾಗಿದ್ರು.
ಉಡುಗೊರೆ, ಶುಭಾಶಯಗಳ ಉಡುಗೊರೆ, ಕುಟುಂಬಕ್ಕೆ ಶುಭವಾಗಲಿ. ಜೋರಾಗಿ ಚಪ್ಪಾಳೆ ಹೊಡೀರಿ, ಹೊಡಿಬೇಕು, ಪ್ರೋತ್ಸಾಹ ಮಾಡಬೇಕು. ಜೋರಾಗಿ ಸಾಕಾಗಿದೆ ಅನ್ಕೊಬಿಡಿ. ಜೋರಾಗಿ ಚಪ್ಪಾಳೆ ಹೊಡೆದು ಅವರ ಕುಟುಂಬಕ್ಕೆ, ನಮ್ಮ ಸಂಘಕ್ಕೆ, ದೇಶಕ್ಕೆ ಪಾತ್ರರಾಗಿ. ತುಂಬಾ ಧನ್ಯವಾದ. ಪಿ ಮಂಜುನಾಥ್.
ಇದು ಈ ಕಾರ್ಯಕ್ರಮ 5ನೇ ವರ್ಷದ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ಕನ್ನಡಾಂಬೆ ರಕ್ಷಣೆ ವೇದಿಕೆ ಸಿಂಹ ಗರ್ಜನೆ ಅನ್ನೋದು ತುಂಬಾ ಗರ್ಜನೆ ಮಾಡ್ತಾ ಇದೆ. ಎಲ್ಲಾ ಡಿಸ್ಟಿಕ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಪದಾಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಒಂದು ಸಿಂಹ ಗರ್ಜನೆ ಅನ್ನೋ ಒಂದು ಟೀಮು ತುಂಬಾ ಚೆನ್ನಾಗಿ ಎಲ್ಲಾ ಕಡೆನೂ ಹೋಗ್ತಾ ಇದೆ. ತುಂಬಾ ಖುಷಿ ಆಗ್ತಿದೆ. ಇವತ್ತು ಕಾರ್ಯಕ್ರಮಕ್ಕೆ ಇಲ್ಲ ಅಂದ್ರೂ ಒಂದು 500 ಜನ 600 ಜನ ಸೇರಿದ್ದಾರೆ. ಅದು ಕೂಡ ತುಂಬಾನೇ ಖುಷಿ ಆಗ್ತಾ ಇದೆ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಕ್ ಇಷ್ಟ.
ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಬಂದಿರೋರು ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಇವತ್ತು ಒಂದು ನಮ್ಮ ವಾರ್ಷಿಕೋತ್ಸವ, ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹ ಗರ್ಜನೆ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ನನ್ನ ನೆರಳು ಸೇವಾ ಟ್ರಸ್ಟ್ ಅನ್ನೋ ಒಂದು ಸಂಸ್ಥೆನ ನಾವು ಉದ್ಘಾಟನೆ ಮಾಡಿದ್ದೀವಿ. ಅದರ ಅಂಗವಾಗಿ ಇವತ್ತು ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಮಕ್ಕಳಿಗೆ ನೋಟ್ಬುಕ್ ಕೊಡೋದು, ಬ್ಯಾಗ್ಸ್ ಕೊಡೋದು, ಮತ್ತೆ ಆಹಾರ ಕಿಟ್ಗಳನ್ನು ನಮ್ಮ ಪೌರ ಕಾರ್ಮಿಕರು, ಆಶಾ ಕಾರ್ಯಕರ್ತರಿಗೆ ಆಹಾರ ಕಿಟ್ಗಳನ್ನ ಕೊಡುವಂಥದ್ದು, ವೈದ್ಯಕೀಯ ತಪಾಸಣಾ ಶಿಬಿರ, ಅದರಲ್ಲಿ 30 ಜನರಿಗೆ ನಾವು ಕನ್ನಡಕಗಳು ಮತ್ತು ಒಂದು ವಾಕರ್ಸ್, ಅಂಗವಿಕಲರಿಗೆ ವಾಕರ್ಸ್ ಆಗಿರ್ಬೋದು, ಮತ್ತು ಕುರುಡರಿಗೆ ಒಂದು ಸ್ಟಿಕ್ ಆಗಿರ್ಬೋದು, ಮತ್ತು ಪೌರ ಕಾರ್ಮಿಕರಿಗೆ ರೈನ್ ಕೋಟು ಮತ್ತು ಗ್ಲೌಸು, ಈ ಥರ ಒಂದು ಕಿಟ್ಗಳನ್ನು ನಾವು ಕೊಡ್ತಾ ಇದ್ದೀವಿ. ಈ ಒಂದು ಮೂಲಕವಾಗಿ ನಾವು ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥವ್ರನ್ನ ಗುರುತಿಸಿ ಪ್ರತಿ ವರ್ಷ ನಾವು ಕನ್ನಡಾಂಬೆ ಸೇವಾ ರತ್ನ ಪ್ರಶಸ್ತಿನ ರಾಜ್ಯ ಮಟ್ಟದಲ್ಲಿ ಕೊಡ್ತಾ ಇದ್ದೀವಿ. ಈ ಬಾರಿ ನಮಗೆ ಒಂದು 10 ಜಿಲ್ಲೆಗಳಿಂದ ನಮಗೆ ಸಾಧಕರು ಬಂದಿದ್ದಾರೆ. ಆ ಸಾಧಕರಿಗೂ ಒಂದು ಗುರುತಿಸಿ, ಅಂದರೆ ಪ್ರತಿಯೊಂದು ಎಲೆಮರೆ ಥರ ಏನಿರ್ತೋ ಅವ್ರನ್ನ ಗುರುತಿಸಿ ನಾವು ಒಂದು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಒಂದು ನಮ್ಮ ಒಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹ ಗರ್ಜನೆ ಪ್ರತಿ ವರ್ಷ ವಿವಿಧ ರೀತಿಯಲ್ಲಿ ಒಂದು ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡ್ತಾನೆ ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಅಷ್ಟೇ ನಾವು ಈ ರೀತಿ ಒಂದು ನಮ್ಮ ನಾಡು ನುಡಿ ನೆಲ ಜಲ ಭಾಷೆಗೋಸ್ಕರವಾಗಿ ಹಾಗೂ ಶೋಷಿತ ವರ್ಗ ಆಗಿರ್ಬೋದು, ಬಡವರಾಗ್ಬೋದು, ಅನಾಥರಾಗ್ಬೋದು, ಎಲ್ಲರಿಗೂ ನಮ್ಮ ಒಂದು ಕೈಲಾದ ಒಂದು ಸೇವೆನ ನಾವು ನಿರಂತರವಾಗಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಮುಂದೆನೂ ಮಾಡ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ತೇನೆ.
ಅಂಡ್ ಏನೇ ಒಂದು ಸಮಸ್ಯೆ ಬಂದ್ರೆ ಮಹಿಳೆಯರಿಗೆ ಮಹಿಳಾ ಸಹಾಯವಾಣಿ ಅಂತ ಪೊಲೀಸ್ ಇಲಾಖೆಯಿಂದ ಒಂದು ಸಹಾಯವಾಣಿ ನಂಬರ್ ಓಪನ್ ಮಾಡಿದ್ದಾರೆ. ದಯವಿಟ್ಟು ಅದಕ್ಕೆ ಕರೆ ಮಾಡಿ. ಯಾರು ಸಹ ಪೊಲೀಸ್ ಸ್ಟೇಷನ್ ಹೋಗೋದಕ್ಕೆ ಭಯ ಆಗಿರುವಂಥದ್ದು, ಪೊಲೀಸ್ ಸ್ಟೇಷನ್ ಹೋದ್ರೆ ನಮಗೆ ನ್ಯಾಯ ಸಿಗಲ್ಲ ಅನ್ನೋಂಥ ಭಯನ ನಿಮ್ಮಿಂದ ಫಸ್ಟ್ ಕಿತ್ತಾಕಿ. ಏನೇ ಸಮಸ್ಯೆ ಆದ್ರೇನು ಅದನ್ನ ಗಮನಕ್ಕೆ ತರುವಂತ ಕೆಲಸ ಪ್ರತಿಯೊಬ್ಬರು ಸಹ ಮಾಡಬೇಕು. ಏನೋ ಒಂದು ಇಲ್ಲಿ ಅನ್ಯಾಯ ಆಗ್ತಾ ಇದೆ, ತಪ್ಪಾಗ್ತಾ ಇದೆ, ನಮ್ಗೆ ಯಾಕೆ ಬೇಕು ಅಂತ ನೀವೆಲ್ಲರೂ ಸೈಲೆಂಟ್ ಆಗಿದ್ರೆ ಇನ್ನಷ್ಟು ಕ್ರೈಮ್, ಇನ್ನಷ್ಟು ಅನ್ಯಾಯ, ಇನ್ನಷ್ಟು ದೌರ್ಜನ್ಯ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗಲ್ಲ. ಅದು ಯಾರೇ ಆಗಿರಲಿ, ಪ್ರತಿಯೊಬ್ಬರು ಯುವಕರಿಗೂ ನಾನು ಹೇಳೋದು, ಏನೋ ಒಂದು ನಾವು ಕೆಲಸ ಕಾರ್ಯ ಮಾಡ್ತೀವಿ ನಮ್ಮ ಊರಲ್ಲಿ, ನಮ್ಮ ಗ್ರಾಮದಲ್ಲಿ, ನಾವಿರುವಂತ ಸ್ಥಳದಲ್ಲಿ ಅಂತ ಹೊರಗಡೆ ಬಂದಾಗ ರಾಜಕಾರಣಿ ವ್ಯಕ್ತಿಗಳು ಟಾರ್ಗೆಟ್ ಮಾಡುವಂಥದ್ದು, ಕೇಸ್ ಹಾಕೋದು, ರೌಡಿ ಶೀಟರ್ ಓಪನ್ ಮಾಡುವಂಥದ್ದು, ಇಂಥವೆಲ್ಲ ನಡೆಯುತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.